ಅಮ್ಮ ತಾಯಿ, ನಿನ್ನ ಸನ್ನಿಧಿಯಲ್ಲಿ ಇವತ್ತು ನಾನು ಸೌಭಾಗ್ಯತೆ ಬಂದಿದ್ದು ನನಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ. ಅದು ಅಲ್ಲದೆ ಸಂದೀಪ್ ಇವತ್ತು ಪೊಲೀಸ್ ಕೆಲಸಕ್ಕೆ ಸೇರ್ಕೋತಾ ಇದ್ದೇನೆ. ಅದಂತರೂ ಹೇಳಲು ಸಾಧ್ಯವೇ ಆಗ್ತಾ ಇಲ್ಲ. ಯಾವಾಗಲೂ ನಿನ್ನ ಕೃಪಾಕಕ್ಷೆ ನಮ್ಮ ಪುಸ್ತಕದ ಮೇಲೆಂದು ನಿನ್ನಲ್ಲಿ ಸೆರೆಗುಡ್ಡಿ ಬೇಡ್ಕೋತೀನಿ ತಾಯಿ. ಸಂದೀಪ್ ರೀ, ಸಂದೀಪ್ ಅವರೇ, ಬೇಗ ಬನ್ರಿ.
ಬಂದೆ ದೀಪ, ಬಂದೆ.
ನೋಡಿ, ಅಮ್ಮನ ನಮಸ್ಕಾರ ತೆಗೆದುಕೊಂಡು ಅಮ್ಮನ ಮೂರ್ತಿಲಿರುವ ಮಾಂಗಲ್ಯ ತಂದು ನನ್ನ ಕೈ ಮೂರು ಗಂಟೆ ಹಾಕಿ.
ಆಯ್ತು ದೀಪ. ತಾಯಿ ದುರ್ಗಾ ಮಾತೆ, ಇಂದು ನಿನ್ನ ಮಂದಿರದಲ್ಲಿ ನನ್ನ ಪ್ರೀತಿಯ ಪಲ್ಲವಿಗೆ ಮಾಂಗಲ್ಯವನ್ನು ಕಟ್ಟಿ ಮಡದಿಯನ್ನಾಗಿ ಮನೆ ತುಂಬಿಸಿಕೊಳ್ಳುತ್ತಿದ್ದೇನೆ. ಈ ಸುಂದರ ಸಂಸಾರವನ್ನು ಸುಖದ ಸಾಗರದಲ್ಲಿ ತೇಲಿಸುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ರೀ, ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು. ಆ ತಾಯಿ ಜಗನ್ಮಾತೆಯ ಆಶೀರ್ವಾದ ಪಡೆಯೋಣ.
ರೀ, ಅನಾಥ ಆದ ನನಗೆ ನಿಮ್ಮ ಮನ ತುಂಬಿಕೊಂಡು ಈ ಮನೇಲಿ ಬಹಳ ಕೊಟ್ಟ ನೀವು ನನ್ನ ಪಾಲಿನ ಭಗವಂತ ರೀ, ನನ್ನ ಪಾಲಿನ ಭಗವಂತ.
ಹಾ ದೀಪ, ಇದೇ ಸುಂದರವಾದ ಸಂತೋಷ ಸಮಯದಲ್ಲಿ ನಿನ್ನ ಸಿರಿಕಾಟದಿಂದ ಒಂದು ಇಂಪಾದ ಗೀತೆಯನ್ನು ಹೊರಸೂಸಬಾರದೆ.
ನಿಮ್ಮ ಆಜ್ಞೆ ಮೀರುವುದುಂಟೆ ಇನ್ಸ್ಪೆಕ್ಟ್ರೇ, ನೀವು ಹೇಳಿದಾಗೆ ಆಗಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣಿ, ಈ ಚಂದ್ರನಾಗಮಣಿ ಭೂತಾಯಿಯ ಋತುಗಾನ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ಹೊಸಗಾನ. ನೀ ನನಗೆ ನಾನಿನಗೆ ಜೀವನ ನಗುತ್ತಲಿದೆ.
ಇದು ಚಂದ್ರನ ಗಮಡಿ ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನೆ ಬಾಳಂಚಿನ ಹೊಸಗಾನ.
ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರೆವೆ ನಾನು, ಪ್ರೀತಿಯಿಂದಲೇ ಮುತ್ತಲ್ಲೇ ಮನೆಯ ಕಟ್ಟಿಬಿಡು, ಮುಗಿಲ ಮಿಂಚಣೆ ತಂದಿರಿಸಿ ದೀಪ ಹಚ್ಚಿಬಿಡು. ನೀ ನನಗೆ ನಾನಿನಗೆ ಜೀವನ ನಗುತ್ತಲಿದೆ. ಆ ಚಂದ್ರನ ಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಳಂಚಿನ ಹೊಸಗಾನ. ನೀ ನನಗೆ ನಾನಿನಗೆ ಜೀವನ ನಗುತ್ತಲಿದೆ. ಲಾ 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 ಲಾ.
ಹಾ ದೀಪಾ, ಇದೇ ಮೊದಲನೇ ಬಾರಿಗೆ ನಮ್ಮ ಮನೆಗೆ ಬರ್ತಾ ಇದೀಯಾ? ಮನೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಅಂಗಡಿ ಹೋಗಿ ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ನೀನು ಇಲ್ಲೇ ಇರು.
ಆಯ್ತು ರೀ, ಬೇಗನೆ ಬಂದು ಬಿಡಿ.
ಆದಷ್ಟು ಬೇಗ ಬರ್ತೇನೆ ದೀಪಾ.
ಮಾರಿಕೊಳ್ಳು ಹೋದ ಮ್ಯಾಲೆ, ಕುಟ್ಕಲ್ ಕಲ್ಲು ಕುರಿ ಮ್ಯಾಲೆ, ಅವನ ಕಲ್ಲು.
ಮ್ಯಾಲೆ ಮ್ಯಾಲೆ ಎದ್ದು ಸೋತ ಪ್ರೇಮದ ಯುದ್ಧದಲ್ಲಿ, ಎದ್ದು ಸೋತ ಪ್ರೇಮದ ಯುದ್ಧದಲ್ಲಿ.
ಹಲೋ ದೀಪಾ,
ಯಾರು?
ನಾನು ಯಾರು ಎನ್ನುವುದು ನಿನಗೆ ಗೊತ್ತಿಲ್ಲ, ಬಟ್ ನೀನು ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಏ ಮಿಸ್ಟರ್, ನೀನು ಹೇಳಿದ ತಕ್ಷಣ ಗೊತ್ತಿರಲು ನೀನೇನು ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ?
ಮಹಾತ್ಮ ಗಾಂಧಿ. ಲೇ ದೀಪಾ, ಅಂದು ಮಹಾತ್ಮ ಗಾಂಧಿ ದಿನ ನನ್ನ ಕೆನ್ನೆಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ. ಈಗಲಾದರೂ ನೆನಪಾಯ್ತಾ ನಾನು ಯಾರು ಎನ್ನೋದು?
ಓಹೋ, ನೀನ ನನ್ನನ್ನು ಕೆಣಕಿ ನನ್ನ ಕೋಪಕ್ಕೆ ಗುರಿಯಾಗಿ ನಿನ್ನ ಕೈಯಾರೆ ಏಟು ತಿಂದ ವಿಷಕಂಠ ತಾನೆ?
ವಿಷಕಂಠ. ಬರೀ ವಿಷಕಂಠನಲ್ಲ ದೀಪ, ಅವರ ಗಾಯಗೊಂಡ ಘಟ ಸರ್ಪ ಈ ವಿಷಕಂಠ.
ನೀನು ಘಟ್ಟ ಸರ್ಪವಾದ್ರೆ ನೋ, ವಿಷ ಸರ್ಪ ಆದ್ರೆ ನನಗೇನು? ಸುಮ್ಮನಿಲ್ಲಿಂದ ಹೊರಟು ಹೋಗೋ.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲೆ ಆಗಿರುವ ನಿನ್ನ ಬಾಳಿಗೆ ಬೆಳಕು ನೀಡಿ ಬಾಳನ್ನೇ ಬೆಳಗಲು ಬಂದ ಅಗ್ನಿದೇವ ಈ ವಿಷಕಂಠ.
ಏ ವಿಷಕಂಠ, ಸುಮ್ಮನಿಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಹೊರಟು ಹೋಗಲು ಬಂದಿಲ್ಲ ದೀಪ. ಈ ನಿನ್ನ ಸುಂದರವಾದ ದೇಹವನ್ನು ದಕ್ಕಿಸಿಕೊಳ್ಳಲು ಬಂದ ವಿಕಪುರುಷ ಈ ವಿಷಕಂಠ.
ನೀನು ಹಾಗೆ ಮಾಡಿದೆ ನಿಜವಾದ್ರೆ ಅಗ್ನಿಯಾಗಿ ನಿನ್ನ ಸುಟ್ಟು ಹಾಕುವೆ, ಎಚ್ಚರ.
ಎಚ್ಚರ ಎಚ್ಚರ ಹೇಳುವ ಹೊತ್ತು ಹೇನೆ, ಮನ ಬಂದಂತೆ ಕಚ್ಚಿ ತಿನ್ನುವೆ ಈ ನಿನ್ನ ದೇಹವನ್ನು. ಬಾರೇ ಬಂಡ ಧೈರ್ಯದ ಬಾಮಿನಿ, ಬಂದು ಬೀಳುವ ಈ ವಿಷಕಂಠನ ಬಾಹು ಬಂದ.
ಏ ಕ್ರೂರ ಕಾಮುಕ, ನೀನು ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದಾದ್ರೆ ನಿನ್ನನ್ನು ಹರಿದು ತಿನ್ನಲು ನನ್ನ ಗಂಡ ಬರ್ತಾನೋ inspector Sandeep Kumar.
Police inspector Sandeep Kumar. ಏ ದೀಪ, ಅಂತ ಹತ್ತಾರು ಪೊಲೀಸರು ನನ್ನ ಜಿಂದಿಗೆಯಲ್ಲಿ ಅದೆಷ್ಟೋ ನೋಡಿದ್ದೇನೆ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮಬೀಜ ನಷ್ಟಗೇರಿಸಬೇಡ. ಬಾರೇ ಬಂಡ ಧೈರ್ಯದ ಬಾಮಿನಿ.
ಏ, ನೀನ್ಯಾವ ಗಂಡಸು? ಒಂದು ಹೆಣ್ಣಿನ ಮುಂದೆ ನಿನ್ನ ತೋರಿಸು ದುಶ್ಚಂಡ ನೀನು.
ಲೇ ಸೊಕ್ಕಿನ ಹೆಣ್ಣೆ, ನನಗೆ ಪುಂಡ ಗಂಡನೆ ಅಂತ ಬಗಳಿದೆಯಾ? ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನ್ನ ಗಂಡ ಜಾತಿಗೆ ಅವಮಾನ. ಬಾರೇ ಸೋಗಲಾಡಿ. ದೀಪ ಹಾರಿ ಹೋಯ್ತು ನಿನ್ನ ಶೀಲದ ದೀಪ. ಲೇ ದೀಪಿ, ನಾನು ಕಣ್ಣಿಟ್ಟ ಹೆಣ್ಣನ್ನು ಹಣ್ಣಿನಂತೆ ಕತ್ತದೆ ಬಿಟ್ಟಿಲ್ಲ ಈ ವಿಷಕ್ಕಂತ.
ಅಯ್ಯೋ ಪಾಪಿ, ಕೊನೆಗೂ ನಿನ್ನ ಕಾಮದ ಬೆಂಕಿಯಿಂದ ಅರಳಬೇಕಾದ ಇವನ್ನು ಕಮರಿಸಿ ಬಿಟ್ಟಿಯಾ ನನ್ನನ್ನು.
ಅರಳಿದಹು ದೇವರಿಗೆ ಅರ್ಪಣೆ ಆಗಬೇಕಾದ ಈ ಹೂ ಇಂದು ಮಶನದ ಬಾಳು ಸೇರಿದೆ ನಿನ್ನ ಬಾಳು.
ಲೋ ಕಿರಾತಕ, ಇಷ್ಟಾದ ಮೇಲೂ ನಿನ್ನ ಜೀವಂತ ಉಳಿಸಲಾರೆ. ಸಿದ್ಧನಾಗೂ ಸ್ಮಶಾನ ಸೇರಲು.
ಲೇ ಕೈ ಬಿಡಲೇ ಮದ ನನ್ನ ಶರ್ಟನು, ನಿನ್ನನ್ನು ಸುಮ್ಮನೆ ಬಿಟ್ಟರೆ ಮುಂದೆ ಅಪಾಯ ನನಗೆ. ಸೇರಿಕೋ ಈ ನಿನ್ನ ಸಾವಿನ ಸೆರೆಮನೆಗೆ. ಓಹೋ, ಸಂದೀಪ್ ಇತ್ ಕಡೆನ ಬರುವಂತೆ ಕಾಣ್ತಾ ಇದ್ದೇನೆ, ನಾನಿನ್ನು ಬರುತ್ತೇನೆ.
ದೀಪಾ, ಹೇ ದೀಪಾ, ಏನಾಯ್ತು?
ಸಂದೀಪ್, ನಿನಗೆ ಸೇರಬೇಕಾದ ಈ ದೀಪ ಎಂಬ ಹಾಲು ವಿಷ ಸರ್ಪದ ಪಾಲಾಯಿತು ಸಂದೀಪ್, ವಿಷ ಸರ್ಪದ ಪಾಲಾಗಿ ಹೋಯಿತು.
ದೀಪಾ, ಇದೇನಿದು ರಕ್ತ? ಏನಾಯ್ತೆಂದು ಬೇಗ ಹೇಳು ದೀಪಾ, ಹೇಳು.
ಸಂದೀಪ್, ಕಾಮುಕ ನನ್ನನ್ನು ಮೋಸದಿಂದ ಶೀಲಗೆಡಿಸಿ ನನಗೆ ಗುಂಡು ಹಾರಿಸಿ ಓಡಿ ಹೋದ ಪಾಪಿ.
ದೀಪಾ, ಏನೇ ಹೇಳುತ್ತಿರುವೆ ದೀಪಾ? ಬೇಗ ಹೇಳು ದೀಪಾ, ಕ್ರೂರ ಕಾಮುಕ ಯಾರೆಂದು.
ಸಂದೀಪ್, ಅದು ಹೇಗೆ ಹೇಳಲಿ ಸಂದೀಪ್, ನಾನು ಹೇಗೆ ಹೇಳಲಿ?
ಮುಚ್ಚಿಡಬೇಡ ದೀಪಾ, ಬಿಚ್ಚಿ ಹೇಳು ಈ ವಿಷಯ.
ಅಯ್ಯೋ ಅಮ್ಮ, ಅಯ್ಯೋ ಸಂದೀಪ್.
ದೀಪಾ!
ಅಯ್ಯೋ ದೀಪ, ನಿನ್ನ ಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ನಿನ್ನಲ್ಲೇ ಇಟ್ಟುಕೊಂಡು ಇಹಲೋಕ ತ್ಯಜಿಸಿ ಹೋದೆಯ. ದೀಪ, ನೀನಿಲ್ಲದೆ ಈ ಭೂಮಿಯ ಮೇಲೆ ಹೇಗೆ ಬದುಕಲಿ ದೀಪ, ಹೇಗೆ ಬದುಕಲಿ? ಅಯ್ಯೋ ದೇವರೇ, ಇದೆಂತ ಆಟವಾಡಿದೆಯಪ್ಪ ನನ್ನ ಜೀವನದಲ್ಲಿ. ನನ್ನ ಮನೆ ಬೆಳಗಬೇಕಾದ ದೀಪ ಭೀಕರ ಬಿರುಗಾಳಿ ಬೀಸಿ ನಂದಿ ಹೋಯಿತೆ. ಇಲ್ಲ, ನನ್ನ ದೀಪಾಳ ಬಾಳು ಹಾಳು ಮಾಡಿದವರಿಗೆ ಕೊಳ್ಳಿ ಇಟ್ಟಾಗಲೇ ನನ್ನ ದೀಪಾಳ ಆತ್ಮಕ್ಕೆ ಶಾಂತಿ ಸಿಗುವುದು. ಇದೇ ಈ ಇನ್ಸ್ಪೆಕ್ಟರ್ ಸಂದೀಪನ ಶಪಥ.